ಇವತ್ತು ನಾನು Vijay prakash ಯಾಕೆ ಹೇಳ್ತೀನಿ, ಇವತ್ತು ಕನ್ನಡಕ್ಕೆ 75,000 ನಾನು ಸಾಂಗ್ ತೊಗೊಳೋದು, 50 ಕೋಟಿ ತಗೋತಾರೆ, ಹೊಸ ಹುಡುಗರು ಬಂದು 40 ಕೋಟಿ ತಗೋತಾರೆ. ಯಾಕೆ ಹೇಳಿ? ಈ ನನ್ನ ಭಾಷೆ, ನನಗೆ ಸಿನಿಮಾ ಬೇಕು ಅಂತಾರೆ. ನಾನು sanjith hegde ಪಾಪ ತಗೋಬೇಡ ಅಂತ ಹೇಳಲ್ಲ, ನೀನು ಎಲ್ಲ ಸಿನಿಮಾಗೆ ಹಾಡು, ನೀನು ತುಂಬ 2.5 ಕೇಳೋದು 4 ಕೇಳೋದು ತಪ್ಪಲ್ವಾ? ತುಂಬ ನೋವಾಗುತ್ತೆ. ಇವತ್ತು ವಾಸುಕಿ ನಮ್ಮಲ್ಲಿ ಎಂತೆಂಥ singer ಇದ್ದಾರೆ ಸರ್, ವಾಸುಕಿ ಬೈ ಒಳ್ಳೆ music director singer ಇದ್ದಾರೆ. ಇವತ್ತು arjun janya ಇವತ್ತು ನಾನು ಸೆಲೆಕ್ಟ್ ಮಾಡಿಲ್ಲ ಆಯ್ತಿತ್ತಾ? ಇವತ್ತು arjun janya ಮಾಡ್ತಾನೆ, ಎಷ್ಟು ಒಳ್ಳೆ ಹುಡುಗ. ಇವತ್ತು ಡಿಮ್ಯಾಂಡ್ ಮಾಡಲ್ಲ, ಎಲ್ಲ ಸಣ್ಣ ಸಿನಿಮಾ ಬಂದರೂ ಅದೇ ಕೆಲಸ ಮಾಡ್ತಾರೆ. ನಾನು ರೆಕಮೆಂಡೇಶನ್ ಪರವಾಗಿಲ್ಲ, ಚಿತ್ರರಂಗ ಒಳ್ಳೇದಾಗಲಿ ಅಂತ ಹೇಳ್ತೇನೆ. ಈ ಥರ ಬೇಕು ಟೆಕ್ನಿಷಿಯನು. ಆಮೇಲೆ ಸಿನಿಮಾ ಮಾಡ್ತಾರೆ ಎಲ್ಲ ಸಕ್ಸಸ್ ಆಗಲ್ಲ, ಹಣೆ ಭಾರ ಇರ್ತದೆ. ನಾವು ಮಾಡೋ ಪ್ರಯತ್ನ ಕನ್ನಡದ ಯಾವ ಭಾಷೆಯಲ್ಲೂ ಬರ್ತಾಯಿಲ್ಲ. ಇವತ್ತು 250-300 ಸಿನಿಮಾ ಬರ್ತಾಯಿದೆ, ತಪ್ಪೇನ್ರಿ ಪಾಪ. ಯಾಕೆಂದರೆ ಇವತ್ತು ನಮ್ಮ ಈ ಚಾನಲ್ಗಳು, ಯೂಟ್ಯೂಬರ್ಸ್ ಹುಡುಗರು ಎಲ್ಲ ಸಿನಿಮಾ ಪುಷ್ ಮಾಡ್ತಾರೆ, ಚೆನ್ನಾಗಿದೆ ನೋಡಿ ಅಂತ ಕೇಳ್ತಾರೆ. ನಮ್ಮ ಸಿನಿಮಾ ಬೆಳಿಬೇಕು, ಚಿತ್ರರಂಗ ಬೆಳಿಬೇಕು, ಉಳ್ಕೋಬೇಕು. ಅವರೇ ಆಡ ಆಡ ಡ್ಯಾನ್ಸ್ ಮಾಡಿ ಮಾಡ್ತಾರೆ, ಎಲ್ಲ ಶ್ರಮ ಪಡ್ತಾ ಇರೋದು. ಅವ್ರಿಗೇನು ಕೊಡ್ತಾರೆ ಪಾಪ, 500,000 ರೂಪಾಯಿ ಕೊಡ್ತೀವಿ ಅಷ್ಟೇ. ಕೊಟ್ಟರೆ ಕೆಲವರು ಪಾಪ ಅದು ಇಸ್ಕೊಳ್ಳಲ್ಲ, ಕೆಲವರು ತುಂಬ ಒಳ್ಳೆ ಜನ ಇದ್ದಾರೆ. ಅದರಿಂದ ನಾವು ಅವ್ರನ್ನ ಉಳಿಸ್ಕೋಬೇಕು. ನಮ್ಮ ಸಿನಿಮಾ, ನಮ್ಮ ಚಿತ್ರರಂಗ ಬಗ್ಗೆ ಅಪಾರ ಗೌರವ ಇಟ್ಟಿದ್ದಾನೆ. ಈ ಕೆಲವರು ಯಾರು ಚಿಲ್ಲರೆ ಈ ದುನಿಯಾಜಿ ಸ್ಟೈಲ್ ಹೇಳ್ತಾ ಗೊತ್ತಾ, ದುನಿಯಾಜಿ ಏ ಜುಟು ಆ ಥರದ್ದು ಕೆಲವು ಜುಟ್ಟು ಪಟ್ಟವೆ, ಇಂಥವೆಲ್ಲ ಕಿತ್ತೆಸಿಬೇಕು. ಅದರಿಂದ ಇಂಥವೆಲ್ಲ ಕಿತ್ತೆಸಿ ಸರಿ ಇರ್ತದೆ. ಅದರಿಂದ ತುಂಬ ಜನ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ, ತಪ್ಪೇನಿಲ್ಲ. ಅಂದರೆ ಇಂಡಸ್ಟ್ರಿ ಆ ಥರ ಬ್ರ್ಯಾಂಡ್ ಆಗಿ ಹೋಗ್ತಾ ಇದೆ. ನಾವು ಅದು ಗೌರವಿಸ್ಬೇಕು, ನಮ್ಮೆಲ್ಲ ಬೆಳೆಸಬೇಕು. ಆಮೇಲೆ ಸಿನಿಮಾ ಅನ್ನೋದನ್ನು ನಾವು ಅಪಾರ ಪ್ರೀತಿಸಿದ್ರೆ ಚೆನ್ನಾಗಿ ನಮ್ಮ ಭಾಷೆ ಉಳಿತದೆ. ನಾವು ಕರ್ನಾಟಕದಲ್ಲಿ ಇವತ್ತು ಕನ್ನಡಿಗರ ಹೊರಭಾಷೆ ಜಾಸ್ತಿ, ಜನ ಜಾಸ್ತಿ ಇದೆ. ನಾರ್ತ್ ಇಂಡಿಯನ್ನು, ಸೌತ್ ಇಂಡಿಯನ್ನು, ತಮಿಳು ಎಲ್ಲ. ಈಗ ಮೊದಲು ಯಾರೋ ಒಬ್ಬರು ತಮಿಳು ಆರ್ಟಿಸ್ಟು ಇಲ್ಲಿ ಆರ್ಟಿಸ್ಟ್ ಬಂದು ಫೈನಾನ್ಸ್ ಮಾಡ್ತಾರೆ, ಇವತ್ತೆಲ್ಲ ಬರ್ತಾರೆ. ಕೆಲವು ವ್ಯಾಪಾರ ಅಂದಿದೆ, ತಪ್ಪೇನಿಲ್ಲ. ನಾವು ಯಾರು ಬರಿಬೇಡಿ ಅಂತ ಹೇಳಲ್ಲ, ನಾವು ಯಾರು ಭಾಷೆ ಭೇದ ಮಾಡಿಲ್ಲ, ತುಂಬ ಫ್ರೀಡಮ್ ಕೊಟ್ಟಿದ್ವಿ. ಆದರೆ ನೀವು ನಮ್ಮನ್ನು kannada ಭಾಷೆ ಕಳಿಬೇಡಿ. ನಮ್ಮನ್ನು ನಮ್ಮ ಕನ್ನಡಿಗರಾಗಿ ನೀವು ನಮ್ಮವ್ರನ್ನ ಬೆಳೆಸಿ. ನಮ್ಮ ಸಿಂಗರ್ಗಳು ಎಲ್ಲೇ, ನಾನು ಹೇಳೋದು, ನೀವು ಎಲ್ಲೇ ಹೋಗಿ ಅಗ್ರಿ ಮಾಡಬೇಡಿ, ನಿಮ್ಮ ನಿಮ್ಮ ಭಾಷೆ, ನಿಮ್ಮ ನಿಮ್ಮ ಭಾಷೆಗೆ. ಸೋನು ನಿಗಮ್ ಮರಾಠಿಗೆ ಅಂದರೆ ಒಂದೇ ಕೊಡ್ತಾರೆ. ಈಗ ಅರಿಜಿತ್ ಸಿಂಗ್ ಅವರು ಪಂಜಾಬ್ಗೆ ಅವರು ಒಂದು, ಅವ್ರಿಗೆ ಅದು ಕನ್ಸಿಡರ್. ನಮ್ಮ kannada ಸಿನಿಮಾ ನೀನು ಆ ಥರ ಮಾಡು ಅಂತ ಹೇಳಿದೆ ಹೊರತು ನೀನು ಆಡಬೇಡ, ನೀನು ಇದು ಮಾಡಬೇಡ. ಪಾಪ ಇವತ್ತು ನನಗೆ sanjith hegde ಇವತ್ತು ನನ್ನ ಸಿನಿಮಾಗೆ ಆಡು ಕೊಟ್ಟಿದ್ದಾರೆ, ಫೋನ್ ಮಾಡಿದ್ರೆ ಬರ್ತಾರೆ, ಅದಕ್ಕೆ ತಪ್ಪೇನಿಲ್ಲ. ನನ್ನೊಬ್ಬ ಅಲ್ಲ, ಇಡೀ ಚಿತ್ರರಂಗ ಗೌರವಿಸೋಣ. ನಾನು ಯಾರಿಗೂ ಅಟ್ಟು ಮಾಡಲ್ಲ. ಯಾಕೆಂದರೆ ಸಿನಿಮಾ ನಾವು ಪ್ರೀತಿ ಸರ್. ಇವತ್ತು ನಾನು ಈ ಒಂದೊಂದು ಸಿನಿಮಾಗೂ 6-6 8-8 ಕೋಟಿ ಸಾಲ ತಂದಾಕ್ತೀವಿ ಅಂದರೆ, ಅದೇ ಸಿನಿಮಾ ತೊಗೊಂಡು ಲ್ಯಾಂಡ್ಗೆ ಹಾಕಿ ಆ ಭೂಮಿ ತಾಯಿ ಲೈಫಲ್ಲಿ ಮೋಸ ಮಾಡಲ್ಲ. ಭೂಮಿ ತಾಯಿ ಕೈ ಹಿಡ್ದೇ ಹಿಡಿತದೆ. 6 ಹಾಕೋದು 8 6 ಸಿಗ್ತದೆ, 8 ಹಾಕೋದು 9.